ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಗ್ರಾಮ ಪಂಚಾಯಿತಿ ಸುಮಾರು ಎಂಬತ್ತು ವರ್ಷಗಳ ಹಿಂದಿನ ಹಳೆಯ ದೇವಾಲಯ ಕಟ್ಟಡವನ್ನು ಪುನರ್ ನಿರ್ಮಾಣಗೊಳಿಸಿ ನೂತನ ದೇವಾಲಯದ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಂಡ ಬಂಗಾರಪೇಟೆ ಜನಪ್ರಿಯ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ಮಾತನಾಡಿ, ಶ್ರೀ ಸೀತಾರಾಮಚಂದ್ರ ಸ್ವಾಮಿ, ಆಂಜನೇಯ ಸ್ವಾಮಿ, ಮಹಾಗಣಪತಿ ವಿಗ್ರಹ ಹಾಗೂ ಕಲಿಯುಗದ ದೇವರಾದ ಸಾಯಿಬಾಬಾ ಅವರ ವಿಗ್ರಹ ಒಂದೇ ದೇವಾಲಯದಲ್ಲಿ ನಿರ್ಮಾಣಗೊಂಡಿದ್ದು, ಶ್ರೀರಾಮನವಮಿಯ ಹಬ್ಬಕ್ಕೂ ಮುಂಚಿತವಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗಿದೆ. ಹಿಂದೂ ದೇವಾಲಯದ ನಿರ್ಮಾಣದಲ್ಲಿ ಎಲ್ಲಾ ಧರ್ಮದವರ ಸಹಕಾರ ನೀಡಿದ ಎಲ್ಲಾ ಭಕ್ತಾದಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಜೆಸಿಬಿ ನಾರಾಯಣಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆದಿನಾರಾಯಣ ಕುಟ್ಟಿ, ತೊಪ್ಪನಹಳ್ಳಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ, ಕೇತಗಾನಹಳ್ಳಿ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಪಿಡಿಒ ಶ್ರೀಮತಿ ವಾಣಿ, ಪುರಸಭಾ ಅಧ್ಯಕ್ಷ ಗೋವಿಂದ, ಮಾಜಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಎಚ್ ಕೆ ನಾರಾಯಣಸ್ವಾಮಿ ಇನ್ನೂ ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಬಹಳ ಪುರಾತನವಾಗಿದ್ದು, ಬಹುಶಃ ಈ ಗ್ರಾಮದ ಹಿಂದೆ ಒಂದು ಎಂಬತ್ತು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಆಗಿದೆ. ಈ ಒಂದು ಶ್ರೀರಾಮ ಮಂದಿರ ಶಿಥಿಲವಾದಾಗ ಗ್ರಾಮಸ್ಥರು ಕುಟ್ಟಿಯವರಾದಿಯಾಗಿ ನಮ್ಮ ಸದಾನಂದ ನಾಯ್ಡು, ವಿಶೇಷವಾಗಿ ಸದಾನಂದ ನಾಯ್ಡು ಆದಿಯಾಗಿ ಎಲ್ಲ ಭಕ್ತಾದಿಗಳು ಮನವಿ ಮಾಡಿದ್ರು, ಸರ್ ರಾಮ ಮಂದಿರ ಶಿಥಿಲವಾಗಿದೆ, ಜೀರ್ಣೋದ್ಧಾರ ಮಾಡಬೇಕು ಅಂತ. ಆಗ ನಾನು ಕೂಡ ಅವರ ಕೈ ಜೋಡಿಸಿ ನನ್ನೊಟ್ಟಿಗೆ ಭಕ್ತಾದಿಗಳಾಗಿರ್ತಕ್ಕಂಥ ಕುಟ್ಟಿ ಆಗ್ಬೋದು, ಜೆ ಸಿ ಬಿ ನಾರಾಯಣಪ್ಪಣ್ಣ ಆಗ್ಬೋದು, ಎಲ್ಲ ಎಲ್ಲ ಮುಖಂಡರು ಕೂಡ ಕೈ ಜೋಡಿಸಿ ಇವತ್ತು ಒಳ್ಳೆ ಹೃದಯ ಭಾಗದಲ್ಲಿ, ಕಾಮಸಮುದ್ರದ ಹೃದಯ ಭಾಗದಲ್ಲಿ ಒಂದು ಒಳ್ಳೆ ರಾಮಮಂದಿರ ನಿರ್ಮಾಣ ಮಾಡಿ ಶ್ರೀರಾಮ, ಆಂಜನೇಯ, ಸೀತಾದೇವಿ ಜೊತೆಗೆ ಕಲಿಯುವ ದೇವರು ನಮ್ಮೆಲ್ಲರ ಸಾಯಿಬಾಬಾ, ಸಾಯಿಬಾಬಾ ದೇವಸ್ಥಾನ ದೇವರನ್ನು ಕೂಡ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಶಾಂತಿ ನೆಮ್ಮದಿಯನ್ನು ನೆಲೆಸಬೇಕು ಅಂತೇಳಿ ಕಾಮಸಮುದ್ರ ಹೋಬಳಿ ಮತ್ತು ಈ ಪಂಚ ಎಲ್ಲ ಪಂಚಾಯತ್ಗಳು ಕೂಡ ಶಾಂತವಾಗಿರಲಿ ಅಂತೇಳಿ ವಿಶೇಷವಾಗಿ ಇನ್ನೇನು ಶ್ರೀರಾಮನವಮಿ ಎರಡು ದಿವಸ ಇದೆ. ಆ ಶ್ರೀರಾಮನವಮಿಯ ಮೊದಲೇ ಆ ಶ್ರೀರಾಮನ ಪಟ್ಟಾಭಿಷೇಕ ಆಗಿರ್ತಕ್ಕಂಥದ್ದು ಬಹಳ ವಿಶೇಷ ಅಂತ ನಾನಾದರೂ ಭಾವಿಸ್ತೇನೆ. ಬಂಧುಗಳೇ, ಇವತ್ತು ಎಲ್ಲ ಇಲ್ಲಿ ಬಹಳ ಖುಷಿ ಆಗುತ್ತೆ ನೋಡಿ. ಮುಸ್ಲಿಂ ಯುವಕರು, ಕ್ರಿಶ್ಚಿಯನ್ ಅವರು, ಎಲ್ಲ ಜಾತಿಯವರು, ಇಲ್ಲಿ ಯಾವ ಒಂದ್ ಜಾತಿ ಇಲ್ಲ, ಇಲ್ಲಿ ಎಲ್ಲ ಜಾತಿಯವರು ಸೇರ್ಕೊಂಡು ಎಲ್ಲಾ ಜಾತಿಯವರು ಸೇರ್ಕೊಂಡು ವಿಶೇಷವಾಗಿ ಈ ಕಾರ್ಯವನ್ನು ಮಾಡ್ತಾ ಇದ್ದಾರಲ್ಲ, ಇದು ವಿಶೇಷ. ಭಾರತ ದೇಶದಲ್ಲಿ ಯಾವುದೇ ಮಸೀದಿ, ಯಾವುದೇ ಚರ್ಚು, ಯಾವುದೇ ದೇವಸ್ಥಾನ ಕೇವಲ ಒಂದು ಜಾತಿ ಸೀಮಿತ ಆಗೋದಿಲ್ಲ. ಭಾರತ ದೇಶ ಜಾತ್ಯತೀತ ರಾಷ್ಟ್ರ. ಹೀಗಾಗಿ ಎಲ್ಲ ಜಾತಿಯವರ ಸಂಗಮವಾಗಿ ಇಂಥ ಒಳ್ಳೆ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಅಂತ ನಾನಾದರೂ ಭಾವಿಸ್ತೇನೆ. ನಮ್ಗಾದ್ರೂ ಈ ಕಾಮಸಮುದ್ರ ಗ್ರಾಮವನ್ನ, ಈ ಪಂಚಾಯಿತಿಯನ್ನ ಈ ಭಾಗದ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಬೇಕು, ಇಲ್ಲಿಂದ ತಮಿಳುನಾಡಿಗೆ ಸಂಪರ್ಕವನ್ನು ಕೊಟ್ಟು ಹೆಚ್ಚಿಗೆ ವ್ಯಾಪಾರ ಮಾಡುವಂತ ಕೆಲಸವನ್ನು ಮಾಡಬೇಕು ಅಂತೇಳಿ ನಿಮ್ಗೆ ಗೊತ್ತಿದೆ. ಕಳೆದ ಹನ್ನೆರಡು ವರ್ಷಗಳಲ್ಲಿ ಮಾಡ್ತಾ ಬರ್ತಾ ಇದೆ. ಇವತ್ತು ನಿಮ್ಮನ್ನು ನೋಡಿ, ಈ ರಸ್ತೆ ಒಂದು ವೇಳೆ ಮಳೆ ಬಂದಿದ್ರೆ ಆ ಕಟ್ಟಡ ರಸ್ತೆ ಹೋಗಿ ಆಗ್ತಾನೆ ಇರಲಿಲ್ಲ. ಇವತ್ತೆಲ್ಲ ಕೂಡ ಬಲ್ಮದವರು ಆರಾಮಾಗಿ ಹೋಗ್ತಾರೆ. ಇವತ್ತು ಬಂಗಾರಪೇಟೆಯಿಂದ ಆ ಕಾಮಸಮುದ್ರ ರಸ್ತೆ ಇವತ್ತಾಗಿದೆ. ಇದೇ ತಿಂಗಳು ಸೋಮವಾರ ಮಂಗಳವಾರ ಬಂದು ಈ ಮತ್ತೆ ಕಾಮಸಮುದ್ರದಿಂದ ತೊಪ್ಪರಡಿ ರಸ್ತೆಯನ್ನ ಶಂಕುಸ್ಥಾಪನೆ ಮಾಡ್ತೇವೆ. ಅದಕ್ಕೆ ನಾಲ್ಕು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿಸಿದ್ದೇನೆ. ಇದರೊಟ್ಟಿಗೆ ಈ ನಮ್ಮ ಜಾನಗುಡ್ಡೆ ಸರ್ಕಲ್ ಇಂದ ಕೆ ಜಿ ಎಫ್ ರಸ್ತೆಯನ್ನು ಕೂಡ ಅದು ಕೂಡ ಹಣವನ್ನು ಇವತ್ತು ಒಂದು ಕೋಟಿ ಮಂಜೂರು ಮಾಡಿಸಿದ್ದೇನೆ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಈ ರಸ್ತೆಗಳ ಅಭಿವೃದ್ಧಿ ಆದ್ರೆ ಗ್ರಾಮಗಳ ಅಭಿವೃದ್ಧಿ ಆಗ್ತದೆ. ಜನ ಇಲ್ಲಿಂದ ಟೌನೇ ಬೇಕು ಅಂತೇಳಿ ಆರಿಸ್ಕೊಂಡು ಬರೋದು ತಪ್ತದೆ. ಎಲ್ಲ ಟೌನ್ ಸೇರ್ಕೊಂಡ್ರೆ ವ್ಯವಸಾಯ ಮಾಡೋರು ಯಾರು? ಏಮತ್ತೆ ಕಂಪ್ಯೂಟ್ರು ಏನ್ ನಗನ ಎಂತ ಕಂಪ್ಯೂಟರ್ ಮೌಸ್ ಐತಿಂದ ರೈತ పండಲ್ಲ మన తినాల ರೈತ పండుగ పోతే మన చిత్రం కూడా ಸಿಕ್ಕలేదు. ಹಾಗೆ ನಮ್ಮ ಉದ್ದೇಶ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಿ ಆ ಗ್ರಾಮಗಳಲ್ಲಿ ಆ ರೈತರಿಗೆ.